ನಿನ್ನೆ ರಾತ್ರಿ ಎಷ್ಟು ಕುಡ್ದಿದ್ದಪ್ಪ? ಇಲ್ಲಪ್ಪ. ಮತ್ತೆ ರೋಡ್ನಾಗ ನಿಂತ್ಕೊಂಡು ಅಳ್ಬೇಡ ಅಳ್ಬೇಡ, ಎಲ್ಲ ಸರಿ ಹೋಗ್ಬಿಡ್ತೆ ಬಿಡು ಅಂತ ಬೀದಿನಲ್ಲಿ ಯಾಕೆ ಸಮಾಧಾನ ಮಾಡ್ತಿದ್ದೆ? ಲೇ ಮಿಸ್ಕಾಲ್, ಹ್ಞೂ, ಸ್ವಲ್ಪ ಚಳಿ ಚಳಿ ಆಗತೈತಿ, ಒಂದ್ ಸಣ್ಣದು ಗ್ಯಾಸ್ ಬಿಡು, ಸ್ವಲ್ಪ ಹೀಟಿರ್ತೈತಿ ಬೆಂಚಲ್ಲಿ. ಹಾ, ಹ್ಞೂ. ಲೇ ಕಕ್ಕ ಮಾಡಿದ್ನಲ್ಲೇ ಅವನು. ಹ್ಞೂ, ತಗೋ ಗ್ಯಾಸಕ್ಕೆ ಬೆಂಕಿನ ಹಚ್ಚಿ ನೋಡು. ನಿನ್ನ ಬೂಟ್ ಬುಟ್ಲೆ ಹೊಡಿಬೇಕು ನೋಡು. ಏ, ರಾತ್ರಿಗೆ ನೈಟ್ ಕರ್ಫ್ಯೂ ನೋಡಕ್ ಹೊಂಟಿದ್ದೀನಿ, ಯಾರಾದ್ರೂ ಬರ್ತೀರಾ? ಹೋಗು ಹೋಗು, ಪೊಲೀಸವರು ಲಾಠಿ ಚಾರ್ಜ್ ಮಾಡ್ತಿದಾರೆ, ಹೋಗು. ಓ, ಲಾಠಿ ಚಾರ್ಜ್ ಮಾಡ್ತಿದಾರ? ಯಾವ ಕಂಪನಿ ಚಾರ್ಜರ್ ಇಂದ ಚಾರ್ಜ್ ಮಾಡ್ತಿದಾರೆ? ಏ ಬ್ಲ್ಯಾಕ್ ಬ್ಯೂಟಿ, ನೀನು ಟೂತ್ ಪೇಸ್ಟ್ ಯಾವ್ದು ಯೂಸ್ ಮಾಡೋದು? ನಂದು ಕೋಲ್ಗೇಟ್. ಅದ್ರಲ್ಲಿ ಉಪ್ಪು ಇದೆ, ಲವಂಗ ಇದೆ, ಬೆಳ್ಳುಳ್ಳಿ ಇದೆ, ಶುಂಠಿ ಇದೆ, ಪುದೀನ ಇದೆ, ಗೊತ್ತಾ? ಓ ಹೌದಾ? ಇನ್ನೊಂದ್ ಎರಡು ಮೂರು ಸಾಮಾನು ಹಾಕ್ಬಿಟ್ಟಿದ್ರೆ ಇಡ್ಲಿ ಚಟ್ನಿ ಆಗ್ಬಿಡ್ತಿತ್ತಲ್ಲ. ಆವಾಗ ನಾನು ರಾಷ್ಟ್ರೀಯ ಚಟ್ನಿ ಯಾವ್ದಂದ್ರೆ ಕೋಲ್ಗೇಟ್ ಅಂತ ಘೋಷಣೆ ಮಾಡ್ಬಿಡ್ತಿದ್ದೆ. ಏ, ಇನ್ನೊಂದ್ ಕೇಳ, ಮೊನ್ನೆ ನಿಮ್ಮ ಮನೆ ಫ್ರಿಜ್ ನಲ್ಲಿ ಇಟ್ಟಿದ್ದಿಲ್ಲ ಚಟ್ನಿ, ಸೂಪರ್. ಅದು ಸ್ವಲ್ಪ ಕೈ ಕೈ ಇತ್ತು ಅಷ್ಟೇ. ಏ, ಅದನ್ನ ಯಾಕೆ ತಿನ್ನಕ್ ಹೋಯ್ದೆ? ಯಾಕೆ? ಏ, ಅದು ಚಟ್ನಿ ಅಲ್ಲ, ಮೆಹಂದಿ ಕಲಸಿ ಬಟ್ಲದಾಗ ಇಟ್ಟಿದ್ದೆ ಅಷ್ಟೇ. ಯಾವ ಇವನು? ಏ ಬ್ಲ್ಯಾಕ್ ಬ್ಯೂಟಿ, ನಿಮ್ ಮನೆ ಕೊರೋನಾ ಯಾರಿಗಾನ ಬಂದಿತ್ತಾ? ಹ್ಞೂ, ನಮ್ ಡ್ಯಾಡಿಗ್ ಬಂದೈತಿ. ಆ, ನೀವ್ ಹುಡುಗಿರು ಯಾವಾಗ್ಲೂ ಡ್ಯಾಡಿ ಡ್ಯಾಡಿ ಅಂತ ಇಂಗ್ಲಿಷ್ ನಲ್ಲಿ ಯಾಕೆ ತರ್ತೀರಿ? ಅಪ್ಪ ಅಂತ ಕನ್ನಡದಲ್ಲಿ ತರ್ರಿ. ಆರೆ, ಅಪ್ಪ ಅಪ್ಪ ಅಂತ ಹೇಳಿದ್ರೆ ತುಟಿದು ಲಿಪ್ಸ್ಟಿಕ್ ಹಾಳಾಗ್ಬಿಡುತ್ತೆ, ಅದಕ್ಕೆ ಡ್ಯಾಡಿ ಅಂತ ಕರಿತೀವಿ ನಾವು. ಹೋಗ್ಲಿ ಬಿಡು. ಕೇಳಿಲಿ, ಅಕಸ್ಮಾತ್ ನಿಮ್ಮ ಮಮ್ಮಿ ಮೋದಿಜಿ ಮಾತ್ ಕೇಳಿ ಆರೋಗ್ಯ ಸೇತು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಬಿಟ್ಟಿದ್ರೆ ಆವಾಗ ನಿಮ್ಮ ಅಮ್ಮಗ ಮೊದ್ಲೇ ಗೊತ್ತಾಗ್ಬಿಡ್ತಿತ್ತು ನೋಡು, ಕೊರೋನಾ ವೈರಸ್ ಪಾಕಿಗೆ ಮಕ್ಕಂಡೈತಂತ. ಏ, ಅದು ಬಿಡು, ಫಸ್ಟ್ ಕೊರೋನಾ ವ್ಯಾಕ್ಸಿನ್ ನಿಮ್ ಕಡೆ ಎಲ್ಲ ಹಾಕ್ತಿದಾರೆ ಹೇಳು. ಆ ರೀ, ನಮ್ ಕಡೆ ಮುಕುಲಿಗೆ ಹಾಕ್ತಿದಾರೆ, ನಿಮ್ ಕಡೆ? ಏ, ಯಾವ ವಾರ್ಡ್ ಅಂತ ಕೇಳಿದ್ ನಾನು? 8ನೇ ವಾರ್ಡು. ಏಕಂದ, ಅಕಸ್ಮಾತ್ ನಾನು ಕೊರೋನಾಯಿಂದ ಸತ್ರೆ ನಮ್ಮ ಮನೆ ಎದುರು ಮನೆ ಹುಡುಗಿನ ಕರಿಪ ನೀನು? ಯಾಕೆ?
ಏಕಂದ, ಭಾರಿ ಅಳ್ತಾಳ್ಕಂದ ಅವಳು, ಮೈ ಮೇಲೆ ಬಿದ್ದು ಬಿದ್ದು ಅಳ್ತಾಳ್ ಗೊತ್ತಾ?
ಆ, ಇವ್ನ್ಯಾವನು ಬರ್ಗೆಟವನು? ಆ. ನಮಸ್ತೆ ಟೀಚರ್.
ನಮಸ್ತೆ ಟೀಚರ್.
ನಮಸ್ತೆ ಟೀಚರ್.
ನಮಸ್ತೆ ಟೀಚರ್.
ಲೇ ಸಾಮನ್, ನಿನಗೆ ಟಾಯ್ಲೆಟ್ ಮೇಲೆ ಏನು ಬರ್ದ್ ಬರ್ಬೇಡ ಅಂತ ಹೇಳಿಲ್ಲ ನಾನು? ಮತ್ತೆ ಏನ್ ಬರ್ದ್ ಬಂದಿದ್ದ ಟೀಚರ್ ಇವನು? ಬಾಯ್ಸ್ ಟಾಯ್ಲೆಟ್ ಮೇಲೆ ಬರ್ದ್ ಬಂದನ, ನಿಮ್ಮ ಭವಿಷ್ಯ ಈಗ ನಿಮ್ಮ ಕೈಯಲ್ಲಿದೆ ಅಂತೆ. Sorry teacher. ಏ ಮಿಸ್ ಕಾಲ್, ನೀನು ಯಾಕೆ ಇವತ್ತು ಲೇಟ್ ಬಂದಿ?
ಹ್ಞೂ, ಅದು ನಮ್ಮಪ್ಪಂದು ಗಾಡಿ.
ಇಂಗ್ಲಿಷ್ನಾಗ ಹೇಳು, ಇಂಗ್ಲಿಷ್ನಾಗ.
ಹ್ಞೂ, my daddy ಗಾಡಿ ನೋ ಮುಂದಕ್ಕೆ ಹೋಗಿಂಗ್, ನೋ ಹಿಂದಕ್ಕೆ ಹೋಗಿಂಗ್, ಓನ್ಲಿ ಬುರ್ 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 ರನ್ನಿಂಗ್.
ಈ ಕಂದ, ಇಂಗ್ಲಿಷ್ ನೋಡು, ಇಂಗ್ಲಿಷ್ ನೋಡು. ನೀನು ನಿನ್ನ ಇಂಗ್ಲಿಷು ಕರ್ಮ. ಆ ಡೋಲು, ಮಾಸ್ಕ್ ತಂದಿಯಾ? ಓ, N95. ಆ ಸಾಮಾನ್ ನಿಂದು? ಆ.
ಇದ್ಯಾವ ಮಾಸ್ಕ್ ಇದು? ಇದು B34 teacher ಇದು. ಈ ನನ್ನ ಮಗ ಸೈಜ್ ಹೇಳಕತ್ತಲ್ಲ ಅದ್ರದ್ದು. ಇಂಥದ್ ಯಾಕೆ ಹೊಲ್ಸ್ಕೊಂಬಂದಿ? ಅವು ಜಲ್ದಿ ಹರಿತಾವ ಟೀಚರ್, ಇದು ಬಾಲಿಕೆ ಬರುತ್ತೆ ಅದಕ್ಕೆ. ಒಂದ್ ಕೆಲಸ ಮಾಡ್ಲೆ, ಮುಖಕ್ಕೆ ಲ್ಯಾಮಿನೇಷನ್ ಮಾಡ್ಸ್ಕೊಂಡ್ಬಿಡು. ನಡಿ, ನೀನು ಫಸ್ಟ್ ಹೊರಗೆ ನಡಿ. ಟೀಚರ್, ಇವತ್ತು ನಂದು ಬರ್ತಡೇ ಟೀಚರ್. ಇನ್ನು 6 ತಿಂಗಳಾಗೈತಿ ನಿನ್ ಬರ್ತಡೇ ಆಗಿ, ಮತ್ತೆ ಹೆಂಗ್ ಇವತ್ತು ಬರ್ತಡೇ ಬರ್ತೈತಿ? ನಂದು ವಾರ್ಷಿಕ ಲೆಕ್ಕದಲ್ಲಿ ಅಲ್ಲ ಟೀಚರ್, ಸೆಮಿಸ್ಟರ್ ಲೆಕ್ಕದಲ್ಲಿ ಬರ್ತಡೇ ಮಾಡ್ಕೊಂತೀನಿ ನಾನು.
May I go to drink toilet?
ಯಾಕೆ? ಯಾಕೆನಾ? ಸರಿಗಮಪ ಆಡಿಷನ್ ಕೊಡಕ್ ಹೋಗ್ತಿದ್ದಾನೆ, ಏನ್ ನೀವು ಜೊತೆಗೆ ಹೋಗ್ತೀರಾ?
ಅರ್ಜೆಂಟು.
ಏನ್ ಅರ್ಜೆಂಟ್ ಇಲ್ಲ ನಿಂದು. ಇವನು ಟಾಯ್ಲೆಟ್ಗೆ ಸ್ಟ್ರೈಟ್ ಹೋಗ್ತಾನ, ಬರ್ಬೇಕಾದ್ರೆ ಗ್ರೌಂಡ್ ಫುಲ್ ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತಾನ. ಏನು ಅಲ್ಲೆಲ್ಲ ಉಯ್ಕೆಂತ ಬರ್ತೀಯನಪ್ಪ? ಮೊನ್ನೆ ಗ್ರೌಂಡ್ ಆಗೆ ಉಯ್ತಿದ್ನಂತೆ. ಇಂಗ್ಲಿಷ್ ಟೀಚರ್ ಇಲ್ಲಿ ಯಾಕೆ ಉಯ್ತಿದೆ ಅಂತ ಕೇಳಿದ್ರೆ ಹೇಳೇನಾ, ಅದೆಲ್ಲ ಸೈಡಿಗಿಡು, ಫಸ್ಟ್ ನಂದು ಎಷ್ಟು ದೂರ ಹೋಗಕತ್ತೈತಿ ನೋಡು ಅಂತೆ. ಆನ್ಲೈನ್ ಹೋಮ್ವರ್ಕ್ ಕೊಡ್ತೀನಂತ ನನ್ನೇ ವಾಟ್ಸಪ್ನ ಬ್ಲಾಕ್ ಮಾಡಿಬಿಟ್ಟನ. ಏಯ್, ಮೊನ್ನೆ ಯಾಕೆ ಬಂದಿಲ್ಲ ನೀನು?
ನಮ್ಮಮ್ಮ ಹಾಸ್ಪಿಟಲ್ನಾಗಿದ್ಲು ಅದಕ್ಕೆ.
ಪ್ರತಿ ಸಾತಿ ರಜಾ ಹಾಕಿದಾಗ ಅಮ್ಮ ಹಾಸ್ಪಿಟಲ್ನಾಗಿದ್ಲು, ಅಮ್ಮ ಹಾಸ್ಪಿಟಲ್ನಾಗಿದ್ಲು, ಅದಕ್ಕೆ ನಾನೇ ಮೊನ್ನೆ ಹೋಗಿ ನೋಡ್ಕೊಂಡ್ ಬಂದೀನಿ. ಅವರಮ್ಮ ಹಾಸ್ಪಿಟಲ್ನಾಗ ನರ್ಸು. ಎಲ್ಲ ಇವನವನ ಕಂಪ್ಯೂಟರ್ ಲ್ಯಾಬ್ನಾಗ ABCD type ಮಾಡಂತ ಹೇಳಿದ್ದೆ, ಎಲ್ಲ ಕೀಬೋರ್ಡ್ ಬಟನ್ ಎಲ್ಲ ಕಿತ್ತಾಕ್ಬಿಟ್ಟನ. ಏ ಯಾಕಪ್ಪ ಕೀಬೋರ್ಡ್ ಬಟನ್ ಕಿತ್ತಾಕೆಂತೆ?
ಅದ್ರಾಗ ABCD ಉಲ್ಟಾ ಪಲ್ಟಾ ಇದ್ವು, ಅದಕ್ಕೆ ಎಲ್ಲ ಕಿತ್ತಿ ಸರಿಗ್ ಜೋಡಿಸಿದೆ ಅಷ್ಟೇ.
ಸಾಮಾನ್ ಅವ್ರೆ, ತಮ್ದು ಹೇಗ್ ನಡೀತಿದೆ ವಿದ್ಯಾಭ್ಯಾಸ? ಸ್ಪೀಡ್ ನಡೀತಾ ಇದೆ ಟೀಚರ್. ಎಷ್ಟು ಸ್ಪೀಡ್ ನಡೀತಾ ಇದೆ? ಬಹಳ ಸ್ಪೀಡ್ ನಡೀತಾ ಇದೆ ಟೀಚರ್. ನಡೀತಾ ನಡೀತಾ ನನ್ನ ಬಿಟ್ಟು ಮುಂದಕ್ಕೆ ಹೋಗ್ಬಿಡ್ತಿ, ಏನ್ ಮಾಡ್ಲಿ? ಹೇಳು, ಅಮೆರಿಕಾದ 44ನೇ ಪ್ರೆಸಿಡೆಂಟ್ ಯಾರು? ಏನ್ ಬರ್ದಿ? ಹೋಗಿ ಬಾಮ. ಏನ ಹೋಗಿ ಬಾಮ ಟೀಚರ್? ಹೋಗಿ ಬಾಮ ಅಲ್ಲಲ್ಲಿ ಓ ಬಾಮ. ನೀನು ಇಂಗ್ಲಿಷ್ ಟೆಸ್ಟ್ ಆಗ ಶೇಕ್ಸ್ಪಿಯರ್ ಸ್ಪೆಲ್ಲಿಂಗ್ ಬರ್ದಿ? SEXPIRE. ಏನ? SEXPIRE, Shakespeare. ನೀನು ಫಸ್ಟ್ ಇಂಗ್ಲಿಷ್ ಮೀಡಿಯಂಗೆ ಹೋಗಿ ಸ್ಪೆಲ್ಲಿಂಗ್ ಕಲ್ಕೊಂಬೋಗು. ಆ ಇಂಗ್ಲಿಷ್ ಮೀಡಿಯಂ ಹುಡುಗರು ಎಷ್ಟು ಟಕ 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 ಸ್ಪೆಲ್ಲಿಂಗ್ ಹೇಳ್ತಾರೆ ಗೊತ್ತಾ? ಸರಿ, ಅವರು ಎಷ್ಟನ ಇಂಗ್ಲಿಷ್ ಕಲೀಲಿ ಟೀಚರ್, ಆದ್ರೆ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿದಾಗ ಅವರು ಕೂಡ ಕನ್ನಡಕ್ಕಾಗಿ ಒಂದನೇ ಒತ್ತುತ್ತಾರೆ ಟೀಚರ್. ಆ ಪಕ್ಕದ ಕ್ಲಾಸ್ ಹುಡುಗಿ ನೋಡು, ಎಲ್ಲ ಸಬ್ಜೆಕ್ಟ್ 100ಕ್ಕೆ 100. ಇಷ್ಟು ದಿನ ಆಕಿ ನೋಡಿ ನೋಡಿ ನಾನ್ ಫೇಲ್ ಆಗಿತ್ತು ಟೀಚರ್. ಆಕೆ ಯೂನಿಫಾರ್ಮ್ ನೋಡಿಯಾ ನೀನು, ಎಷ್ಟು ನೀಟ್ ಹಾಕೊಂಡ್ಬರ್ತಾಳೆ. ಹಾಕೊಂಬೇಕಾದ್ರೂ ಕೂಡ ಫುಲ್ ಸ್ಪೀಡ್ ಹಾಕೊಂತಾಳೆ ಆಕೆ. ಆಕೆನಾ? ಏನಿಲ್ಲ ಟೀಚರ್, ನಿಮ್ದು ಕೂಡ ಡ್ರೆಸ್ಸು ತುಂಬಾ ಚೆನ್ನಾಗಿದೆ ಟೀಚರ್. ನೀನ್ ಎಷ್ಟನ ಮಸ್ಕ ಮಾಡು, ನಿನ್ನ ಮಾತ್ರ ಈ ವರ್ಷ ನಾನ್ ಪಾಸ್ ಮಾಡಲ್ಲ. ಸರಿ, ಡ್ರೆಸ್ಸು ಮಾತ್ರ ಚೆನ್ನಾಗಿದೆ ಅಂದೆ, ಆದ್ರೆ ನಿಮ್ ಮುಖ ಮೊದ್ಲಿದ್ದಂಗೆ ಇದೆ ಟೀಚರ್.
ಆ ಬ್ಲ್ಯಾಕ್ ಬ್ಯೂಟಿ, ನೀನ್ ಏನ್ ಸ್ವಂತ ವಾಕ್ಯಗಳು ಬರ್ದಿ? ಆಸಕ್ತಿಗೆ ಬರ್ದಾಳ. ಹೆಂಡತಿ ಸಿಟ್ಟಿನಲ್ಲಿ ಗಂಡನ ಮೇಲೆ ಎಷ್ಟಾದ್ರೂ ವಟ ವಟ ಅಂತಿರ್ಲಿ, ಆದ್ರೆ ಕೆಲಸ ಮಾಡೋದು ಮಾತ್ರ ನಿಲ್ಸಲ್ಲ, ಅದಕ್ಕಂತಾರೆ ಆಸಕ್ತಿ. ನಂಬಿಕೆಗೆ ಬರ್ದಾಳ. ಪ್ರಪಂಚದಲ್ಲಿ ಯಾರ ಮೇಲೂ ನಂಬಿಕೆ ಇಡಕ್ ಹೋಗ್ಬೇಡಿ, ಬೇಕಿದ್ರೆ ಟಿವಿ ರಿಮೋಟ್ ಮಂಚದ ಮೇಲಿಟ್ಟು ಅಡಿಗೆ ಮನೆಗೆ ನೀರು ಕುಡಿಯಕ್ ಹೋಗಿ ವಾಪಸ್ ಬರೋದ್ರೊಳಗೆ ನಿಮ್ಮ ಮನೆಯವ್ರೇ ಎತ್ತಿ ಬಿಟ್ಟಿರ್ತಾರೆ ನೋಡಿ. ಏ ಅದಕ್ಕೆ ಇಂಡಿಯಾದಾಗೆಲ್ಲರೂ ರಿಮೋಟ್ನ ಅಡಿಗೆ ಮನೆ ಕೂಡ ತಗೊಂಡು ಬಿಡ್ತಾರೆ. ಮುಂದಾಲೋಚನೆ ಎಂದರೇನು ಅಂತ ಕೇಳಿದ್ರೆ ಬರ್ದಾಳ, ಟಾಯ್ಲೆಟ್ ಕೂರ್ಬೇಕಾದ್ರೆ ನಲ್ಲಿಲಿ ನೀರ್ ಬರ್ತಾವ ಇಲ್ಲೋ ಅಂತ ಚೆಕ್ ಮಾಡುವುದೇ ಮುಂದಾಲೋಚನೆ. ಏ ಅದು ಮುಂದಿನ ಆಲೋಚನೆ ಅಲ್ಲ, ಅದು ಹಿಂದಿನ ಆಲೋಚನೆ ಅದು. ಲಾರಿ ಹಿಂದ್ಗಡೆ ನಡುವೆ ಅಂತರವಿರಲಿ ಅಂತ ಯಾಕೆ ಬರ್ದಿರ್ತಾರ ಅಂದ್ರೆ, ಡ್ರೈವರ್ ಗುಟ್ಕ ಉಗುಳಿದಾಗ ಹಿಂದೆ ಬರೋರಿಗೆ ಸಿಡಿ ಬರ್ತಲ್ಲ ಅದಕ್ಕೆ ಅಂತೆ. ಅದಕ್ಕೆ ಅಲ್ವಾ? ಆ ಡೋಲು ಅವರೇ, ಜನ ಲಾಕ್ ಡೌನ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಏನ್ ಬರ್ದಿರಿ? ಆರೆ ಟೀಚರ್, ಜನ ಲಾಕ್ ಡೌನ್ ಅಲ್ಲಿ ತಮ್ಮ ಹತ್ರ ಇರೋ ಜೀನ್ಸ್ ಪ್ಯಾಂಟ್ ಜಿಪ್ಗಳಿಗೆ ಕೊಬ್ಬರಿ ಎಣ್ಣೆ ಹಾಕಿ 3 ಸತಿ ಮ್ಯಾಲೆ ಕೆಳಗೆ ಮ್ಯಾಲೆ ಕೆಳಗೆ ಮ್ಯಾಲೆ ಕೆಳಗೆ ಮಾಡ್ತಿರ್ಬೇಕು ಟೀಚರ್. ಹಾಗೆ ಅರೆ ಟೀಚರ್, ಇಲ್ಲಾಂದ್ರೆ ಜಾಮ್ ಆಗ್ಬಿಡ್ತೇವೆ. ಗೋಬರ್ ಗ್ಯಾಸ್ ಎಂದರೇನು ಅಂದ್ರೆ ಬರ್ದನ, ಹಸು ಸಗಣಿ ಹಾಕ್ಬೇಕಾದ್ರೆ ಬಿಡೋ ಗ್ಯಾಸೇ ಗೋಬರ್ ಗ್ಯಾಸ್. ಹೇಳು, ಚಂದ್ರನ್ ಮೇಲೆ ಫಸ್ಟ್ ಕಾಲಿಟ್ಟಿದ್ಯಾರು? ನೀಲ್ ಆರ್ಮ್ಸ್ಟ್ರಾಂಗ್. ಸೆಕೆಂಡ್ ಕಾಲಿಟ್ಟಿದ್ಯಾರು? ಎರಡನೇ ಕಾಲು ಕೂಡ ಅವನೇ ಇಟ್ಟಿರ್ತಾನೆ ಟೀಚರ್. ಏನು ಕುಂಟಿಗೆ ಅಂತ ಹೋಗಿರ್ತಾನ ಮತ್ತೆ. Teacher, I love you teacher. ಆರೆ ಟೀಚರ್, ನೀವು ಆನ್ಲೈನ್ ಇದ್ರೂ ಕೂಡ ನನಗೆ ರಿಪ್ಲೈ ಮಾಡಲ್ಲ ಟೀಚರ್. ಆದ್ರೆ ನಾನು ಬಿಕ್ಕಳಿಗೆ ಬಂದ್ರೆ ಸಾಕು, ಡಾಟಾ ಆನ್ ಮಾಡ್ಕೊಂಡು ಕುಂತು ಬಿಡ್ತೀನಿ. ಓ, ನೀನು ಟೀಚರ್ಗೆ I love you ಅಂತ ಮೆಸೇಜ್ ಕಳಿಸ್ತೀಯಾ? ಏ ಯಾಕಪ್ಪ ಟೀಚರ್, ಇಷ್ಟ ಆಗಿಲ್ಲ ಅಂದ್ರೆ ಇಟ್ಕೋಬೇಡಿ ಟೀಚರ್, ಮತ್ತೆ ವಾಪಸ್ ಕಳಿಸ್ಬಿಡ ಅವನಿಗೆ. ನೀನು ಸುಮ್ಮನಿರ್ಲೆ ಟೀಚರ್, ಬೇಕಿದ್ರೆ ನಿಮ್ಗೋಸ್ಕರ ತಾಜ್ ಮಹಲ್ ಕಟ್ಸ್ಬಿಡ್ತೀನಿ ಟೀಚರ್. ಏ ಫಸ್ಟ್ ಮನೆಗೆ ಲೆಟ್ರಿನ್ ಕಟ್ಸಪ್ಪ, ಚೊಂಬು ತಗೊಂಡು ಎದುರು ಮನೆಗೆ ಹೋಗ್ತಿ. ಟೀಚರ್, ರಾತ್ರಿ 9 ಗಂಟೆಗೆ ನಿಮ್ಮ ಮನೆ ಮುಂದೆ ಬಂದು ಸೀಟಿ ಹೊಡೆದಿನಿ, ನೀವು ಬರಲೇ ಇಲ್ಲಲ್ಲ ಟೀಚರ್. ಆ ನೀನೇನ್ ಸೀಟಿ ಹೊಡೆದಿದ್ದು, ನಾನು ಅನ್ನ ಆಯ್ತಂತ ಕುಕ್ಕರ್ ಆಫ್ ಮಾಡ್ಬಿಟ್ನಲ್ಲ. ಟೀಚರ್, ನಿಮ್ಗೋಸ್ಕರ ಏನ್ ಬೇಕಿದ್ರು ಮಾಡ್ತೀನಿ ಟೀಚರ್ ನಾನು. ಏನ್ ಬೇಕಿದ್ರು ಮಾಡ್ತೀಯಾ? ಓ ಎಲ್ಲಿ ಒಂದು ಮಗು ಅಡಿ ನೋಡಮ್ಮ. Teacher teacher please teacher please teacher. ಆ ಹುಡುಗಿ ತನಗೆ ಇಷ್ಟ ಇಲ್ಲದ ಮದುವೆ ಹೆಂಗಾಗ್ತಾಳೆ? ಆರೇ ಟೀಚರ್, ಇಷ್ಟ ಇಲ್ಲದ ಮದುವೆನೇ ಆಗ್ಬೇಕು ಟೀಚರ್. ಯಾಕೆ? ತಾರೆ ಟೀಚರ್, ನಮ್ ದೇಶದಲ್ಲಿ ಇಷ್ಟ ಇಲ್ಲದ ಮದುವೆಗೆ 3-4 ಮಕ್ಕಳು ಆಗ್ಬಿಡ್ತವೆ. ಇನ್ನ ಇಷ್ಟ ಇರೋ ಮದುವೆಗಳು ಆಗ್ಬಿಟ್ರೆ ಮಕ್ಕಳು ಮುಕ್ಕಳಿ ತೊಳೆಯೋ ಕೈ ಆರಕ್ ಪುರ್ಸತ್ರಲ್ಲ ಅನ್ಕೊಂಡ್ಬಿಡು. ಓ ಸರಿ, ಇವತ್ ರಾತ್ರಿ ನಾನ್ ನಮ್ಮ ಮನೇಲಿ ಮಾತಾಡ್ತೇನೆ. ಈ ಕಂದ ಬೀಜ ಬಂದು ಬಾಯ್ಗ್ ಬಿತ್ತ, ಸಾರಿ ಲಡ್ಡು ಬಂದು ಬಾಯ್ಗ್ ಬಿತ್ತ. ಈ ಕಂದ, ಟೀಚರ್ ನಿನ್ಗಿಂತ ದೊಡ್ಡರು, ಮದುವೆ ಆದ್ಮೇಲೆ ಅಕಸ್ಮಾತ್ ಆಗಿ ಬಾಯಾಗ ಆಂಟಿ ಅಂತ ಬಂದ್ಬಿಟ್ರೆ ಹೆಂಗಪ್ಪ? ನೀನೀಗ ಬೂಟ್ ಬಿಡ್ಲೆ ಹೊಡ್ತೀನಿ ನಾನು. ಆ ಓಕೆ, ನಿಮ್ದು ಎಕ್ಸಾಮ್ ಯಾವಾಗ ಇಡ್ಲಿ? ನಾನು ಲಾಕ್ ಡೌನ್ ಬೇರೆ ಆಗ್ಬಿಟ್ಟಿದೆ. ಟೀಚರ್, ದೇಶಕ್ಕೋಸ್ಕರ ನನ್ನ ಎಕ್ಸಾಮ್ ಕೂಡ ತ್ಯಾಗ ಮಾಡೋಕೆ ರೆಡಿ ಇದೀನಿ ಟೀಚರ್ ನಾನು. ಬೇಡ, ಒಂದ್ ಕೆಲಸ ಮಾಡ್ತೀನಿ, ನಾಡಿದ್ದು ಇಟ್ಟು ಬರ್ತೀನಿ. ತಾರೆ ಟೀಚರ್, ನಾಡಿದ್ದು ನಾನು ಬರಲಿ ಟೀಚರ್. ಯಾಕೆ? ತಾರೆ, ಕೊರೋನಾ ಬಂದಿತ್ತು ನನಗೆ, ಅದಕ್ಕೆ.
ಏ, ಮತ್ತೆ ಶಾಲೆಗೆ ಯಾಕೆ ಬಂದಿ ನೀನು? ತಾರೆ, ಕ್ವಾರಂಟೈನ್ ಹೋಗೋಕೆ ಮುಂಚೆ ಎಲ್ಲಾರನ್ನೂ ಒಂದ್ಸತಿ ಮಾತಾಡ್ಸಿ ಹೋಗಿ ಬಂದಿನಿ ಟೀಚರ್ ನಾನು.